ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಗಣಪತಿ ಹಬ್ಬ. ಗಣಪತಿ ಹಬ್ಬದ ಗದ್ದಲದೊಳಗೆ ತಲೆಮರೆಸಿಕೊಂಡ ಪ್ರತಿಯೊಂದು ಉತ್ಸವಭರಿತ ಕ್ಷಣವನ್ನು ಹಿಡಿಯಲು ನನ್ನೊಂದಿಗೆ ಬನ್ನಿ. ಗಣಪತಿ ಹಬ್ಬ ಅಥವಾ ಗಣೇಶ ಚತುರ್ದಶಿ ಎಂದೇ ಕರೆಯಲಾಗುವುದು ಭಾರತದ ಅತ್ಯಂತ ಸಡಗರದ ಹಾಗೂ ನಿರೀಕ್ಷಿತ ಹಬ್ಬಗಳಲ್ಲಿ ಒಂದಾಗಿದೆ. ಅಡೆತಡೆಗಳನ್ನು ನಿವಾರಿಸುವ ದೇವರಾದ ಶ್ರೀ ಗಣೇಶನನ್ನು ಗೌರವಿಸಲು ಸಮಾಜಗಳು ಒಂದಾಗಿ ಸೇರುವ ಸಮಯ ಇದು. ಎಲ್ಲ ವಯಸ್ಸಿನ ಜನರಿಗೆ ಇದು ಅಪಾರ ಸಂತೋಷ ಹಾಗೂ ಉತ್ಸಾಹವನ್ನು ತರುತ್ತದೆ. ಗಣೇಶನ ಜನ್ಮದಿನವನ್ನು ಆಚರಿಸುವ ಈ ಹಬ್ಬವು ದೇಶಾದ್ಯಂತ ಅದ್ಧೂರಿಯಾಗಿ ನಡೆಯುತ್ತದೆ. ಆದರೆ ಉತ್ಸವದ ಜೊತೆಗೆ ಸವಾಲುಗಳು ಬರುತ್ತವೆ. ಹಬ್ಬದ ಸಮಯದಲ್ಲಿ ಪರಿಸರದ ಮೇಲೆ ಬೀರುವ ಪರಿಣಾಮ ಒಂದು ಪ್ರಮುಖ ಚಿಂತೆಯಾಗಿದೆ. ಭಾರೀ ಜನಸ್ತೋಮಗಳು ಮತ್ತು ದೊಡ್ಡ ದೊಡ್ಡ ಗಣೇಶ ಮೂರ್ತಿಗಳು ಸ್ಥಳೀಯ ಸಂಪನ್ಮೂಲಗಳು ಹಾಗೂ ಮೂಲ ಸೌಕರ್ಯಗಳ ಮೇಲೆ ಒತ್ತಡ ತರುತ್ತವೆ. ಅಲಂಕಾರ, ಆಹಾರ ಮತ್ತು ಮೂರ್ತಿಗಳಿಂದ ಉಂಟಾಗುವ ಅಪಾರ ತ್ಯಾಜ್ಯವು ಮತ್ತೊಂದು ತಲೆನೋವು. ಇವೆಲ್ಲವನ್ನೂ ಸಮರ್ಪಕವಾಗಿ ನಿರ್ವಹಿಸಲು ಅಧಿಕಾರಿಗಳು ಬಹಳ ಕಷ್ಟಪಟ್ಟು ಕೆಲಸ ಮಾಡಬೇಕಾಗುತ್ತದೆ. ಜನಸ್ತೋಮವನ್ನು ನಿಯಂತ್ರಿಸುವುದು ದೊಡ್ಡ ಸವಾಲಾಗಿದೆ. ಪ್ರತಿ ವರ್ಷ ಲಕ್ಷಾಂತರ ಭಕ್ತರು ಹಬ್ಬದಲ್ಲಿ ಪಾಲ್ಗೊಳ್ಳುತ್ತಾರೆ. ಅವರ ಸುರಕ್ಷತೆ ಹಾಗೂ ಆರೋಗ್ಯ ಕಾಪಾಡುವುದು ಅತ್ಯವಶ್ಯಕ. ಪೊಲೀಸರು ಹಾಗೂ ಇತರ ಇಲಾಖೆಗಳು ಯಾವ ದುರಂತವೂ ಸಂಭವಿಸದಂತೆ ಸದಾ ಎಚ್ಚರಿಕೆಯಿಂದಿರಬೇಕು. ಈ ಎಲ್ಲ ಸವಾಲುಗಳ ನಡುವೆಯೂ ಭಾರತೀಯರ ಉತ್ಸಾಹ ಮತ್ತು ಹಠಬದ್ಧತೆಯ ಸಂಕೇತವೇ ಈ ಹಬ್ಬ. ಪರಿಸರ ಸಂಬಂಧಿತ ಸಮಸ್ಯೆಗಳು ಕೇವಲ ಮೂರ್ತಿಗಳಷ್ಟರಲ್ಲಿ ಸೀಮಿತವಾಗಿಲ್ಲ. ಮೂರ್ತಿಗಳನ್ನು ನೀರಿನಲ್ಲಿ ವಿಸರ್ಜಿಸುವುದರಿಂದ ಪರಿಸರ ವ್ಯವಸ್ಥೆಗೆ ಹಾನಿ ಉಂಟಾಗಬಹುದು. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಪರಿಸರ ಸ್ನೇಹಿ ಮೂರ್ತಿಗಳು ಮತ್ತು ಶಾಶ್ವತ ಆಚರಣೆಗಳತ್ತ ಜನರು ತಿರುಗುತ್ತಿದ್ದಾರೆ. ಮಣ್ಣಿನ ಮೂರ್ತಿಗಳನ್ನು ಆರಿಸುವುದು ಹಾಗೂ ಕಾರ್ಬನ್ ಹಾದಿಯನ್ನು ಕಡಿಮೆ ಮಾಡುವ ಪ್ರಯತ್ನಗಳು ಹೆಚ್ಚುತ್ತಿವೆ. ಹಬ್ಬ ಪ್ರಾರಂಭವಾದಾಗಲೆಲ್ಲ ಸಮುದಾಯಗಳು ಸುಂದರ ಗಣೇಶ ಮೂರ್ತಿಗಳನ್ನು ಸಿದ್ಧಪಡಿಸಲು ತೊಡಗುತ್ತವೆ. ಮೂರ್ತಿಗಳ ತಯಾರಿಕೆ ಸ್ವತಃ ಒಂದು ಕಲೆಯಾಗಿದೆ. ಕಲಾವಿದರು ತಮ್ಮ ಹೃದಯ ಮತ್ತು ಆತ್ಮವನ್ನು ಅದರಲ್ಲಿ ಹೂಡುತ್ತಾರೆ. ಮೂರ್ತಿಗಳು ಸಿದ್ಧವಾದ ನಂತರ ಕುಟುಂಬಗಳು ಮತ್ತು ಸಮುದಾಯಗಳು ಒಟ್ಟುಗೂಡಿ ಪೂಜೆ ಮಾಡಿ, ಪ್ರಾರ್ಥನೆ ಸಲ್ಲಿಸಿ, ಭಕ್ತಿ ಗೀತೆಗಳನ್ನು ಹಾಡುತ್ತಾರೆ. ಸಮುದಾಯದ ಹಬ್ಬಗಳು ಈ ಆಚರಣೆಯ ಮುಖ್ಯ ಆಕರ್ಷಣೆಯಾಗಿದೆ. ಎಲ್ಲ ವರ್ಗದ ಜನರು ಇದರಲ್ಲಿ ಭಾಗವಹಿಸುತ್ತಾರೆ. ಆಹಾರ, ಸಂಗೀತ ಮತ್ತು ನೃತ್ಯ ಹಬ್ಬದ ಅವಿಭಾಜ್ಯ ಅಂಶಗಳು. ಜನರು ತಮ್ಮ ಅಭಿಪ್ರಾಯಗಳನ್ನು ಮರೆತು ಒಗ್ಗಟ್ಟಿನ ಮನೋಭಾವದಿಂದ ಒಂದಾಗುತ್ತಾರೆ. ಕುಟುಂಬ ಸಮಾವೇಶಗಳು ಮಹತ್ವದ್ದಾಗಿವೆ. ಹತ್ತಿರದವರೊಂದಿಗೆ ಸೇರಲು ಜನರು ದೂರ ದೂರದಿಂದ ಪ್ರಯಾಣಿಸುತ್ತಾರೆ.
ಹಬ್ಬದ ಅತ್ಯಂತ ರೋಮಾಂಚಕ ಕ್ಷಣವೆಂದರೆ ಅದ್ಧೂರಿ ಮೆರವಣಿಗೆ, ಗಣೇಶ ವಿಸರ್ಜನೆ. ಸಾವಿರಾರು ಭಕ್ತರು ಗಣೇಶ ಮೂರ್ತಿಯನ್ನು ಬೀದಿಗಳಲ್ಲಿ ಮೆರವಣಿಗೆ ನಡೆಸುತ್ತಾರೆ. ಮದ್ದಳದ ನಾದ, ಸಂಗೀತ, ಘೋಷಣೆಗಳೊಂದಿಗೆ ವಾತಾವರಣವೇ ವಿದ್ಯುತ್ ತುಂಬಿದಂತಾಗುತ್ತದೆ. ಅದನ್ನು ಕಂಡು ಮನಸ್ಸು ಉಸಿರುಗಟ್ಟುವಂತಾಗುತ್ತದೆ. ಒಂದು ಮನಮುಟ್ಟುವ ಕಥೆಯೂ ಇದೆ. ಒಂದು ಸಮುದಾಯವು ಅದ್ಭುತ ಗಣೇಶ ಮೂರ್ತಿಯನ್ನು ಸೃಷ್ಟಿಸಲು ಒಂದಾಗಿ ದುಡಿದು ಮಾಡಿತು. ಅನೇಕ ದಿನಗಳ ಶ್ರಮದ ನಂತರ ಅವರ ಕನಸು ಸಾಕಾರವಾಯಿತು. ಆ ಮೂರ್ತಿಯನ್ನು ನೋಡಿದಾಗ ಅವರಿಗೆ ತುಂಬಾ ಹೆಮ್ಮೆ ಹಾಗೂ ಆನಂದ ತುಂಬಿರುತ್ತದೆ. ಇದು ಒಟ್ಟಿನ ಶಕ್ತಿ ಮತ್ತು ತಂಡದ ಮನೋಭಾವದ ಸಾಕ್ಷಿಯಾಗಿದೆ. ಗಣೇಶ ವಿಸರ್ಜನೆ ಕೇವಲ ಮೆರವಣಿಗೆ ಮಾತ್ರವಲ್ಲ, ಭಕ್ತರಿಗೆ ಇದು ಭಾವನಾತ್ಮಕ ಕ್ಷಣ. ಪ್ರಿಯ ಗಣೇಶನಿಗೆ ವಿದಾಯ ಹೇಳುವ ಸಮಯ. ಇದು ಹೃದಯಸ್ಪರ್ಶಿಯಾದರೂ ಉತ್ಸಾಹಭರಿತವೂ ಹೌದು. ಈ ಮೆರವಣಿಗೆ ಸಮುದಾಯದ ಮಹತ್ವ ಹಾಗೂ ನಂಬಿಕೆಯ ಶಕ್ತಿಯನ್ನು ಸ್ಮರಿಸುತ್ತದೆ. ಅಂತಿಮವಾಗಿ ಗಣಪತಿ ಹಬ್ಬವು ಸಂಸ್ಕೃತಿ ಮತ್ತು ಸಮಾಜದ ಮೇಲೆ ಆಳವಾದ ಪರಿಣಾಮ ಬೀರುವ ಹಬ್ಬ. ಜನರು ಒಂದಾಗಿ ಸೇರಿ ತಮ್ಮ ಚಿಂತೆಗಳನ್ನು ಮರೆತು ಸಂಭ್ರಮಿಸುವ ಸಮಯ. ಇದು ಕುಟುಂಬ, ಸಮುದಾಯ ಮತ್ತು ಸಂಪ್ರದಾಯಗಳ ಮಹತ್ವವನ್ನು ಮರುಸ್ಥಾಪಿಸುತ್ತದೆ. ಪ್ರತಿ ವರ್ಷ ಜನರು ಆತುರದಿಂದ ಕಾಯುವ ಹಬ್ಬ ಇದಾಗಿದೆ. ನೀವು ಯಾವಾಗಲಾದರೂ ಗಣಪತಿ ಹಬ್ಬದ ಮಹಿಮೆಯನ್ನು ಅನುಭವಿಸಿದ್ದೀರಾ? ಅದನ್ನು ಕಾಮೆಂಟ್ಗಳಲ್ಲಿ ಹಂಚಿಕೊಳ್ಳಿ. ಈ ಹಬ್ಬದ ಬಗ್ಗೆ ನಿಮ್ಮ ನೆನಪುಗಳೇನು? ಇನ್ನು ನಮ್ಮ ಜಗತ್ತಿನ ಇತರ ಸಾಂಸ್ಕೃತಿಕ ಹಬ್ಬಗಳ ಕುರಿತು ವಿಡಿಯೋವನ್ನು ತಪ್ಪದೇ ನೋಡಿ. ಧನ್ಯವಾದಗಳು.